ಎಲ್ರಿಗೂ ನಮಸ್ಕಾರ. ವೃತ್ತಿ ಜೀವನದ ದಾರಿ ಹುಡುಕೋ ಈ ಜರ್ನಿಗೆ ಸ್ವಾಗತ. ಇವತ್ತು ನಾವು ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಆಕ್ಟಿವಿಟಿ ಬಗ್ಗೆ ಮಾತಾಡೋಣ. ಅದೇನಪ್ಪಾ ಅಂದ್ರೆ, ನಮ್ಮ ಕನಸಿನ ಕೆಲಸ ಮಾಡ್ತಿರೋ ಒಬ್ಬರನ್ನ ಇಂಟರ್ವ್ಯೂ ಮಾಡಿ ಅವರಿಂದ ಕಲಿಯೋದು ಹೇಗೆ ಅಂತ. ನೋಡಿ, ಎಲ್ಲರ ಮನಸ್ಸಲ್ಲೂ ಒಂದು ಕನಸಿನ ಕೆಲಸ ಹೇಗಿರಬೇಕು ಅನ್ನೋ ಯೋಚನೆ ಶುರುವಾಗಿರುತ್ತೆ ಅಲ್ವಾ? ಆದ್ರೆ ಆ ಕೆಲಸದ ಬಗ್ಗೆ ಇನ್ನೊಂದಿಷ್ಟು ಕ್ಲಾರಿಟಿ ಬೇಕು, ಇನ್ನೊಂದಿಷ್ಟು ಡೀಟೇಲ್ಸ್ ಬೇಕು ಅಂತಾನೂ ಅನ್ಸ್ತಾ ಇರುತ್ತೆ. ಹಾಗನ್ಸಿದ್ರೆ ನೀವು ಕೇಳಬೇಕಾದ ವಿಷಯನೇ ಇದು. ನಿಮ್ಗೆ ನೆನ್ಪಿರ್ಬೋದು ಅನ್ಕೋತೀನಿ, ನಾವು ಆವಾಗ್ಲೇ ನಮ್ಮ ಕರಿಯರ್ ಪ್ಲಾನ್ಸ್, ಅಂದ್ರೆ plan A, plan B, plan C ಇದನ್ನೆಲ್ಲ ರೆಡಿ ಮಾಡಿದ್ವಿ. ಈಗ ಆ ಪ್ಲಾನ್ಗಳಿಗೆ ಒಂದು ರಿಯಲ್ ಟಚ್ ಕೊಡೋ ಸಮಯ. ಅದನ್ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗೋ ಟೈಮ್ ಬಂದಿದೆ. ಸರಿ, ಹಾಗಾದ್ರೆ ಬರೀ ಪುಸ್ತಕ ಓದಿದ್ರೆ ಸಿಗದ ಜ್ಞಾನದ ಬಗ್ಗೆ ಮಾತಾಡೋಣ. ಅಂದ್ರೆ ಯಾಕೆ ಒಬ್ಬ ಪ್ರೊಫೆಷನಲ್ ಜೊತೆ ನೇರವಾಗಿ ಮಾತಾಡೋದು ಇಷ್ಟೊಂದು ಮುಖ್ಯ ಅನ್ನೋದನ್ನ ನೋಡೋಣ. ನೋಡಿ, ಬುಕ್ಸ್ ಓದೋದು, ಅದ್ರಿಂದ ತಿಳ್ಕೊಳ್ಳೋದು ಖಂಡಿತ ಒಳ್ಳೇದೇ, ಅದರಲ್ಲಿ ಡೌಟೇ ಇಲ್ಲ. ಆದ್ರೆ ಆ ಫೀಲ್ಡಲ್ಲಿ ಆವಾಗ್ಲೇ ಕೆಲ್ಸ ಮಾಡ್ತಿರೋರ್ ಜೊತೆ ಮಾತಾಡೋದಿದೆಯಲ್ಲ, ಅದು ಇದಕ್ಕಿಂತಲೂ ಬೆಟರ್. ಯಾಕಂದ್ರೆ ಅವರು ಹಂಚ್ಕೊಳ್ಳೋ ಅನುಭವದ ಮಾತುಗಳು ಯಾವ ಪುಸ್ತಕದಲ್ಲೂ ಸಿಗಲ್ಲ ಅಲ್ವಾ?
ಹೀಗೆ ಮಾತಾಡೋದ್ರಿಂದ ಏನೆಲ್ಲ ಹೆಲ್ಪ್ ಆಗುತ್ತೆ ಗೊತ್ತಾ? ಮೊದಲನೇದಾಗಿ ಆ ಕೆಲ್ಸದ real day to day life ಹೇಗಿರುತ್ತೆ ಅಂತ ಗೊತ್ತಾಗುತ್ತೆ. ಎರಡನೇದು, ಒಂದು ಕೆರಿಯರ್ ಶುರುವಾಗೋದೇ ಹೇಗೆ, ಅದಕ್ಕೆ ಯಾವೆಲ್ಲ ಓದು ಬೇಕು, ಸ್ಕಿಲ್ಸ್ ಬೇಕು ಅಂತ ತಿಳಿಯುತ್ತೆ. ಅಷ್ಟೇ ಅಲ್ಲ, ಆ ಫೀಲ್ಡ್ನಿರೋ ಚಾಲೆಂಜ್ಗಳೇನು, ಅವಕಾಶಗಳೇನು ಅನ್ನೋದು ಕೂಡ ಕ್ಲಿಯರ್ ಆಗಿ ಗೊತ್ತಾಗುತ್ತೆ.
ಹಾಗಾದ್ರೆ ಬನ್ನಿ, ಈ ಇಂಟರ್ವ್ಯೂ ಮಿಷನ್ ಶುರು ಮಾಡೋಣ. ನಮ್ಮ ಎಕ್ಸ್ಪರ್ಟ್ನ ಹುಡುಕೋದು ಹೇಗೆ, ಈ ಡಿಟೆಕ್ಟಿವ್ ಗೇಮ್ ಆಡೋದು ಹೇಗೆ ಅಂತ ಸ್ಟೆಪ್ ಬೈ ಸ್ಟೆಪ್ ನೋಡೋಣ. ಇದ್ರಲ್ಲಿರೋ ಸ್ಟೆಪ್ಸ್ ತುಂಬಾ ಸಿಂಪಲ್. ಸ್ಟೆಪ್ 1, ನಿಮ್ಮ ಪ್ಲಾನ್ ಎ, ಬಿ ಅಥವಾ ಸಿ ಇಂದ ಒಂದು ಕರಿಯರ್ ಪಿಕ್ ಮಾಡಿ. ಸ್ಟೆಪ್ 2, ಆ ಫೀಲ್ಡ್ನಲ್ಲಿ ಕೆಲಸ ಮಾಡ್ತಿರೋ ಒಬ್ಬ ವ್ಯಕ್ತಿನ ಹುಡುಕಿ. ಸ್ಟೆಪ್ 3, ಅವರನ್ನ ನೇರವಾಗಿ ಭೇಟಿಯಾಗಿ ಅಥವಾ ಅಟ್ಲೀಸ್ಟ್ ಫೋನ್ನಲ್ಲಾದ್ರೂ ಮಾತಾಡಿ ಇಂಟರ್ವ್ಯೂ ಮಾಡಿ. ಅರೆ, ಯಾರನ್ನ ಇಂಟರ್ವ್ಯೂ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೀರಾ? ತಲೆ ಕೆಡ್ಸ್ಕೋಬೇಡಿ, ಆಪ್ಷನ್ಸ್ ನಮ್ಮ ಸುತ್ತಮುತ್ತನೇ ಇವೆ. ನಮ್ಮ ಟೀಚರ್ಸ್ ಇರ್ಬೋದು, ಫ್ಯಾಮಿಲಿ ಡಾಕ್ಟರ್ ಅಥವಾ ನರ್ಸ್, ನಮ್ಮೂರಿನ ರೈತರು, ಪಕ್ಕದ ಅಂಗಡಿ owner, bank employees, technician, police, ಹೀಗೆ ಲಿಸ್ಟ್ ದೊಡ್ಡದಿದೆ. ಇಲ್ಲಿ ಮುಖ್ಯವಾಗಿ ನೆನಪಿಟ್ಕೋಬೇಕಾದ ಒಂದೇ ಒಂದು ವಿಷಯ ಅಂದ್ರೆ, ನೀವು ಯಾರ್ ಜೊತೆನೆ ಮಾತಾಡಿ, ಅವರು ನಿಮ್ಮ ಕನಸಿನ ಕೆರಿಯರ್ಗೆ ಸಂಬಂಧಪಟ್ಟವರಾಗಿರಬೇಕು. ಅದೇ ಈ ಆಕ್ಟಿವಿಟಿಯ ಅಸಲಿ ಗೋಲ್.
ಓಕೆ, ಈಗ ತುಂಬಾನೇ ಇಂಪಾರ್ಟೆಂಟ್ ಪಾರ್ಟಿಗೆ ಬಂದಿದ್ದೀವಿ. ಸರಿಯಾದ ಪ್ರಶ್ನೆಗಳನ್ನ ಕೇಳೋದು ಹೇಗೆ? ಇದು ನಮ್ಮ ಇನ್ವೆಸ್ಟಿಗೇಷನ್ನ ಸೀಕ್ರೆಟ್ ವೆಪನ್ ಇದ್ದ ಹಾಗೆ.
ಹಾಗಾದ್ರೆ ಆ ಇಂಟರ್ವ್ಯೂ ಟೈಮಲ್ಲಿ ನಾವು ಕೇಳಲೇಬೇಕಾದ ಕೆಲವು ಗೋಲ್ಡನ್ ಕ್ವೆಶ್ಚನ್ಸ್ ಯಾವುವು?
ಇಲ್ಲಿರೋ ಕೆಲವು ಮುಖ್ಯ ಪ್ರಶ್ನೆಗಳನ್ನ ನೋಡೋಣ. ನೀವು ಯಾಕೆ ಇದೇ ಕೆರಿಯರ್ ಚೂಸ್ ಮಾಡಿದ್ರಿ ಅಂತ ಕೇಳೋದ್ರಿಂದ ಅವರ ಪ್ಯಾಷನ್ ಬಗ್ಗೆ ಗೊತ್ತಾಗುತ್ತೆ. ನಿಮ್ಮ ಒಂದು ಟಿಪಿಕಲ್ ವರ್ಕಿಂಗ್ ಡೇ ಹೇಗಿರುತ್ತೆ ಅಂತ ಕೇಳಿದ್ರೆ ಆ ಕೆಲ್ಸದ ರಿಯಾಲಿಟಿ ಗೊತ್ತಾಗುತ್ತೆ. ಹಾಗೇನೆ ಅದರಲ್ಲಿರೋ ಚಾಲೆಂಜಸ್ ಏನು, ಸಕ್ಸಸ್ ಆಗೋಕೆ ಯಾವ ಸ್ಕಿಲ್ಸ್ ಮುಖ್ಯ, ಮುಂದೆ ಬೆಳೆಯೋಕೆ ಅವಕಾಶ ಇದ್ಯಾ ಅಂತಾನೂ ಕೇಳಿ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ, ನನ್ನ ಥರದ ಸ್ಟೂಡೆಂಟ್ಸ್ಗೆ ನಿಮ್ಮ ಅಡ್ವೈಸ್ ಏನು ಅಂತ ಕೇಳೋದು ಮರಿಬೇಡಿ. ಈ ಪ್ರಶ್ನೆಗಳು ಖಂಡಿತವಾಗ್ಲೂ ತುಂಬಾನೇ ವ್ಯಾಲ್ಯೂಯಬಲ್ ಇನ್ಫಾರ್ಮೇಷನ್ ಕೊಡುತ್ತೆ. ಇಂಟರ್ವ್ಯೂ ಮುಗೀತು ಅಂತ ತಕ್ಷಣ ನಮ್ ಕೆಲ್ಸ ಮುಗೀತು ಅಂತಲ್ಲ. ಈಗ ನಾವು ಕೇಳಿ ತಿಳ್ಕೊಂಡಿದ್ದನ್ನೆಲ್ಲ ಜ್ಞಾನವನ್ನಾಗಿ ಕನ್ವರ್ಟ್ ಮಾಡ್ಬೇಕು. ಅಂದ್ರೆ ನಾವು ಕಲಿತ ವಿಷಯಗಳನ್ನ ಹೇಗೆ ಅರ್ಥ ಮಾಡ್ಕೊಳ್ಳೋದು ಅಂತ ನೋಡೋಣ. ನಾನು ಇದ್ರಿಂದ ಏನ್ ಕಲಿತೆ? ಇದು ನಮ್ಮ ವರ್ಕ್ಶೀಟ್ನ ಹೈಲೈಟ್. ಇಲ್ಲಿ ಇಂಟರ್ವ್ಯೂನಿಂದ ಸಿಕ್ಕ ಹೊಸ ಹೊಸ ವಿಷಯಗಳನ್ನ ನೋಟ್ ಮಾಡ್ಕೋಬೇಕು. ಇದಕ್ಕೆ ಮಾಡ್ಬೇಕಾಗಿರೋದು ಇಷ್ಟೇ. ಮೊದಲು ವರ್ಕ್ಶೀಟ್ನಲ್ಲಿ ಶಾರ್ಟ್ ನೋಟ್ಸ್ ಬರ್ಕೊಳ್ಳಿ. ಆಮೇಲೆ ನಿಮ್ಗೆ ಹೊಸದಾಗಿ ಏನೆಲ್ಲ ಗೊತ್ತಾಯ್ತು ಅಂತ ಸಮರೈಸ್ ಮಾಡಿ. ಫೈನಲಿ ನಿಮ್ ಜೊತೆ ನೀವೇ ಪ್ರಾಮಾಣಿಕವಾಗಿ ಒಂದು ಪ್ರಶ್ನೆ ಕೇಳ್ಕೊಳ್ಳಿ. ಈ ಮಾತುಕತೆ ಆದ್ಮೇಲೆ ಈ ಕೆರಿಯರ್ ಮೇಲಿದ್ದ ನನ್ನ ಇಂಟ್ರೆಸ್ಟ್ ಹೆಚ್ಚಾಯ್ತಾ ಅಥವಾ ಕಡಿಮೆ ಆಯ್ತಾ? ಇದಕ್ಕೆ ಸರಿ ತಪ್ಪು ಅಂತ ಉತ್ತರ ಇಲ್ಲ, ನಿಮ್ಮ ಫೀಲಿಂಗ್ ಅಷ್ಟೇ ಮುಖ್ಯ. ಇನ್ನೊಂದಷ್ಟು ಇಂಪಾರ್ಟೆಂಟ್ ರಿಮೈಂಡರ್ಸ್. ಈ ಆಕ್ಟಿವಿಟಿ ಕಂಪ್ಲೀಟ್ ಮಾಡೋಕೆ ನಿಮ್ಗೆ ಒಂದು ತಿಂಗಳ ಟೈಮ್ ಇದೆ. ಯಾರನ್ನಾದ್ರೂ ಇಂಟರ್ವ್ಯೂ ಮಾಡೋ ಮುಂಚೆ ನಿಮ್ಮ ಪೇರೆಂಟ್ಸ್ ಪರ್ಮಿಷನ್ ತಗೊಳ್ಳಿ. ಮತ್ತೆ ಎಲ್ಲಾದ್ರೂ ಸ್ಟಕ್ ಆದ್ರೆ ಅಥವಾ ಕನ್ಫ್ಯೂಷನ್ ಇದ್ರೆ ನಿಮ್ಮ ಟೀಚರ್ ಹತ್ರ ಕೇಳೋಕೆ ಹಿಂಜರಿಬೇಡಿ. ಸರಿ, ಈ ಎಲ್ಲ ಹೊಸ ಇನ್ಫಾರ್ಮೇಷನ್ ಇಟ್ಕೊಂಡು ನಮ್ಮ ಮುಂದಿನ ದಾರಿ ಹೇಗಿರ್ಬೇಕು ಅಂತ ನೋಡೋಣ. ಈ ಹೊಸ ಕ್ಲಾರಿಟಿಯಿಂದ ನಮ್ಮ ಫ್ಯೂಚರ್ ಪ್ಲಾನ್ ಅನ್ನ ಹೇಗೆ ರೂಪಿಸ್ಕೋಬಹುದು? ಒಬ್ಬ ಪ್ರೊಫೆಷನಲ್ ಜೊತೆ ಮಾತಾಡಿದ ಮೇಲೆ ನಮ್ಮನ್ನ ನಾವೇ ಈ ಪ್ರಶ್ನೆ ಕೇಳ್ಕೋಬೇಕು. ನನ್ನ ಪ್ಲಾನ್ ಎ ಇದೆಯಲ್ಲ, ಅದು ಇನ್ನೂ ನನ್ಗೆ ಸರಿ ಅನ್ಸುತ್ತಾ? ಅಥವಾ ಒಂದು ವೇಳೆ ಈಗ ನನ್ನ ಪ್ಲಾನ್ ಬಿ ಅಥವಾ ಪ್ಲಾನ್ ಸಿ ಬಗ್ಗೆ ಹೆಚ್ಚು ಸೀರಿಯಸ್ ಆಗಿ ಯೋಚಿಸ್ಬೇಕಾ? ಯಾಕೆಂದ್ರೆ ಹೊಸದಾಗಿ ಕಲಿತಿರೋ ವಿಷಯಗಳು ನಮ್ಮ ಯೋಚನಾ ಲಹರಿನೇ ಬದಲಾಯಿಸಿರ್ಬೋದು. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ, ಈ ಕೆರಿಯರ್ ನಿಜವಾಗ್ಲೂ ನನ್ನ ಇಂಟ್ರೆಸ್ಟ್ ಮತ್ತು ನನ್ನ ಸ್ಕಿಲ್ಸ್ಗೆ ಮ್ಯಾಚ್ ಆಗುತ್ತಾ? ಇದು ಅಲ್ಟಿಮೇಟ್ ಪ್ರಶ್ನೆ. ನೋಡಿ, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕೋದೇ ಈ ಇಡೀ ಆಕ್ಟಿವಿಟಿಯ ನಿಜವಾದ ಗೋಲ್. ಇದು ಬರೀ ಒಂದು ಇಂಟರ್ವ್ಯೂ ಅಲ್ಲ, ಇದೊಂದು ಸೆಲ್ಫ್ ಡಿಸ್ಕವರಿ ಜರ್ನಿ. ಒಂದು ಮಾತು ನೆನ್ಪಿರ್ಲಿ, ನಾವು ಮಾತಾಡೋ ಪ್ರತಿಯೊಂದು ಸಂಭಾಷಣೆಯು ನಮ್ಮ ತಿಳುವಳಿಕೆಯನ್ನ ಜಾಸ್ತಿ ಮಾಡುತ್ತೆ, ನಮ್ಮ ಭವಿಷ್ಯಕ್ಕೆ ಇನ್ನಷ್ಟು ಕ್ಲಾರಿಟಿ ಕೊಡುತ್ತೆ. ಹಾಗಾಗಿ ಯಾವುದೇ ಭಯ ಬೇಡ, ಧೈರ್ಯವಾಗಿ ಪ್ರಶ್ನೆಗಳನ್ನ ಕೇಳಿ ಮತ್ತು ಕಲಿತಾ ಇರಿ. ಈ ಕಲಿಕೆ ನಿಮ್ಮ ಮುಂದಿನ ದಾರಿಯನ್ನ ಇನ್ನಷ್ಟು ಬ್ರೈಟ್ ಆಗಿ ಮಾಡ್ಲಿ. All the best!